Hi, welcome back to NiharikaRamesh YouTube channel. ಇವತ್ತಿನ ವ್ಲಾಗ್ ಏನಂತ ಅಂದರೆ, it's a memorable day in my life.
Bhavita.
ನನ್ನ ಲೈಫಲ್ಲೇ ಲೈಫ್ ಟೈಮ್ ಮೆಮೊರೇಬಲ್ ಆಗಿರೋಂಥ day. So today is my engagement. So ಇವತ್ತಿನ ವ್ಲಾಗ್ನ ನಾನು ವಿಜಯ್ ಅವ್ರಿಗೆ ಫುಲ್ಲಿ ಹ್ಯಾಂಡ್ ಓವರ್ ಮಾಡ್ತೀನಿ. ಎಲ್ಲ ವೀಡಿಯೋಸ್ ಕ್ಲಿಪ್ಸು ಕೂಡ ಅವರೇ ಮಾಡ್ತಾ ಇದ್ದಾರೆ. ಸೊ ನಾನು ಬೆಳಗ್ಗೆನೆ ಫ್ರೆಶ್ ಅಪ್ ಆಗಿ ಫಸ್ಟು ಅಪ್ಪನ ಆಶೀರ್ವಾದ ಬೇಕು.
ನೀನೇ ಚೆನ್ನಾಗಿಲ್ಲ ನಾನು.
ಸೊ ಯಾವುದೇ ಒಂದು ಶುಭ ಕಾರ್ಯ ಶುರು ಮಾಡ್ತಿರ್ಬೇಕಾದ್ರೂ ಅಪ್ಪನ ಆಶೀರ್ವಾದ ಬೇಕೇ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ವಿಜಯ್ ಇಬ್ಬರು ತೋಟದ ಹತ್ರ ಬಂದ್ವಿ. ನಾನೆಲ್ಲ ಕ್ಲೀನ್ ಮಾಡಿದ್ದೆ ಅವತ್ತೇ. ಎಲ್ಲ ಹೂವು ಎಲ್ಲ ಇಟ್ಟು ಆಮೇಲೆ ಅಪ್ಪನಿಗೆ ಪೂಜೆ ಮಾಡಿ, ನಾನು ಯಾವುದೇ ಅಂದರೆ I ಮೀನ್ ನನಗೆ ನಂದು ಸೆಕೆಂಡ್ PU result ಬಂದಾಗಲೂ ಅಷ್ಟೇ ಅಪ್ಪಂಗೆ ಬಂದು ಪೂಜೆ ಮಾಡಿಬಿಟ್ಟು ಹೋಗಿದ್ದಿದ್ದು.
ಇನ್ನೊಂಚೂರು ಆ ಕಡೆ ಯಾರ ಕೀಳ್ಬೇಕಾಗಿತ್ತು.
ಹಬ್ಬದ ಟೈಮಲ್ಲೆಲ್ಲ ಪೂಜೆ ಮಾಡ್ತೀವಿ. ಯಾವುದೇ ಒಂದು ಶುಭ ಸಮಾರಂಭ ನಡಿಬೇಕಾದ್ರೆ ನನಗಂತೂ ಅಪ್ಪನ ಆಶೀರ್ವಾದ ಬೇಕೇ ಬೇಕಾಗುತ್ತೆ. ನೆನೆಸ್ಕೊಂಡು ಅಪ್ಪನ ಪೂಜೆ ಮಾಡಿಬಿಟ್ಟು ಮುಗಿಸ್ಕೊಂಡು ಆಮೇಲೆ ಅಪ್ಪನಿಗೆ ಅಪ್ಪ ಒಳ್ಳೇದಾಗಲಿ, ನನಗೆ ಒಳ್ಳೇದು ಮಾಡಿ. I think ನಿಮಗೂ ಇವತ್ತು ಖುಷಿ ಆಗ್ತಿರುತ್ತೆ. ಬಟ್ ನೀವು ನನ್ನ ಫಿಸಿಕಲಿ ಬಿಟ್ಟೋಗಿರ್ಬೋದು, ಮೆಂಟಲಿ ಬಿಟ್ಟೋಗಿರೋಕ್ಕೆ ಚಾನ್ಸೇ ಇಲ್ಲ ಅಂತ ಎಲ್ಲ ಹೇಳ್ಕೊಂಡು ಮನೆಗೆ ಬಂದು ಫೇಶಿಯಲ್ ಎಲ್ಲ ಮನೇಲೇ ರೆಡಿ ಮಾಡಿಕೊಂಡು, ಅಂದರೆ ಫೇಸ್ ಮಾಸ್ಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ಮನೇಲೇ ನಾವು ಡೆಕೋರೇಷನ್ ಎಲ್ಲ ಇಂಥದ್ದು ಮೇಕಪ್ನ ಸ್ಟಾರ್ಟ್ ಮಾಡಿದ್ವಿ.
ಏ ನಿಹಾರಿಕಾ, ಯಾಕಲ ನೋಡ್ ಮಣಿ.
ಏ ಸಣ್ಣ ಸಣ್ಣಗಲ್ಲ, ಸಾಕ್ ಬಿಡು.
ಇದ್ ಮಾಡ್ತಿರ್ತಾನೆ ಹಿಂಗೆ ಎಳ್ದ್ಬಿಟ್ಟು ಇದ್
ಲಾಸ್ಟಲ್ಲಿ ನಾನು ಕೆಳಗಡೆ ಏನಷ್ಟು ಕೂದಲು ಎಳಿಯಕ್ಕಾಗಲ್ಲ ಮಣಿ, ಎಳಿಬೋದು ಎಳಿಯ.
ನಾನು ಎಂದ ಹೇಳದ ನಾಷ್ಟ ಮಾಡ್ಕೊ ಅಂತ.
ಲೇ ಆಯ್ತು ಕಣೆ.
ಕೊಡು, ವ್ಲಾಗ್ ಮಾಡ್ಕೊಡ್ತೀನಿ.
ಹಾ.
ಅಷ್ಟೊಂದ್ ತಲೆ ಕೆಡ್ಸ್ಕೊಬೇಡ,
ಏ ರೆಡಿ ಮಾಡ್ತಾವ್ರಲ್ಲ, ಹೋಗ್ತೀನಿ ಅಂತ ಕೇಳುದು.
ಮದುವೆಲೆ ಉಣ್ತಾರೆ ಈಗ. ನಾನಂತೂ ನಾನು ಆ ಕಾಲದಲ್ಲಿ ಉಣ್ಬೇಡ.
ಆಯ್ತದು.
ಅಕ್ಕ, ನೀನ್ ಬೆವ್ತಿರೋದ ಅಥವಾ?
ಇದೇ ಬ್ಲೌಸ್ ಬಂದಿರೋದು.
ಬ್ಲೌಸ್ ಅಲ್ಲ, ಇದು ಕಟ್ ಮಾಡ್ಸಿರ ಸೀರೆ.
ಬೇಗ ಬೇಗ ಹೋಗಮ್ಮ.
ಏಯ್, ಚೆನ್ನಾಗಿ ಕಾಣ್ತೈತೆ ಅಣ್ಣ.
ರೊಕ್ಕ ಅಲ್ಲಿಂದ ಹೋಯ್ತವ್ರಲ್ಲ, ಆ ಮಲ್ಲಿಗೆ ಹೂವು ಹಿಂಗ್ ಸರ್ಕಲ್ ಮಾಡಿ.
ಆ ಚೀಲದಾಗ ಅವಲ್ ಮಂಜು. ಹಾ.
ಅದು ನಮ್ಮ ಸೀನಣ್ಣ ಹೋಗಿ ಬೇಕಾದ್ರೆ.
ಎಲ್ಲಿ? ನಾನೇ ಮೇನ್ ಕ್ಯಾರೆಕ್ಟರ್.
ಲೇ, ಹಂಗ್ ತಿರ್ಗಿಸ್ಬೇಡ ಕಣ್ಲೆ.
ಇರೇ ಒಂದು ನಿಮಿಷ. ಹೊರತ್ತೆ ಅವರಲ್ಲಿ ಎಲ್ಲೇ ಇನ್ ಮಿಕ್ತವ್ರು? ಇವ್ರನ್ನೆಲ್ಲ ನಾನೇ ಹಿಂಗೆ ಝೂಮ್ ಆಗ್ತೀನಿ ತಡಿ. ಪೂಜಾ ಅಂತ ಈಗ ಮಣಿ ಹಾಯ್ ಮಾಡಿ ಮಣಿ, ನಿನ್ನ ಫ್ರೆಂಡ್ಸ್ ಅಂತ. ಅಯ್ಯೋ, ಎಲ್ಲ ಇಲ್ಲೇ ಅವೆ ನಾನು. ಅದೇನು ಹೊಳ್ದಿರ್ಲಿಲ್ಲ ಅವಳು.
ಮೇನ್ ಅವ್ರು ಬೀಳಿ ಹೂವು ಹಿಡ್ಕೊ ಕತ್ತಲ್ಲಿ.
ಅಯ್ಯೋ, ನಿನ್ನ ಅಲ್ಲಿ ಹೂವು ಹಿಡ್ಕೊ ಮಾರಾಯ.
ಹಂಗೆ ಸುಮ್ಮ ಸಿಕ್ಕೋದಾಗ ಹಿಡ್ಕೊ.
ಸಮಾಧಾನ.
ತಟ್ಟೆ ಹಿಡ್ಕೊಳ್ಳಿ ಹಂಗೆ.
ಹುಷಾರ್. ಇದು ಇನ್ನೊಂದು ಸ್ವಲ್ಪ ಇನ್ನು ಎಳೆ ಒಂದು ಕಿಲಿ.
ಅದೇ ಪಲಕ ಮುಂಚೂರು ಮಾಡ್ಕೊ.
ಸಾಕು ಸಾಕು ಸಾಕು.
ಸಾಕು ಈಗ.
ಹಿಂದ್ಗಡೆಯಿಂದ ಇಟ್ಕೊ ಬಲಗಾಲ.
ಏ ನೋಡಪ್ಪ ಅಲ್ಲಿ.
ಹಾಂ ಹಾಂ, ಮಡ್ಗಾರ ಮಡ್ಗಾರ, ಕುತ್ಕೋ ಇವಾಗ.
ಏ ಕರ್ಪೂರ ಕೊಟ್ರೆ ಆಯ್ತು,
ನೋಡಿ ಈ ತಟ್ಟೆ.
ಆ ಕಡೆಯಿಂದ.
ಇನ್ನ ಮೆಕ್ಕೆ.
ಬರ.
ಮಾಡಿ ಅಷ್ಟೇ.
ಇದಾಯ್ತು, ಎತ್ಬಿಡು ಈಗ. ಇದಾದ್ಮೇಲೆ ಎರಡು ವಿಳ್ಳೆ ತಿಂದ್ರು, ವಿಳ್ಳೆ ಎತ್ಬಿಟ್ರೆ ಅವ್ರು ಏನಾರ ಮಾಡ್ಕೊತಾರೆ ಅನ್ಬಿಟ್ಟು.
ಅಲ್ಲಲ್ಲ.
ನಂದ ಬತ್ತಾನ ಅದಕ್ಕೇನೆ.
ಕೊಡ ಅಲ್ಲೇ.
ಕನಕಪುರ
ಇಸ್ಕೊಂಡು ಇದು ಕೊಡಿ.
ಕೊಡು, ಕೊಡ ಅಲ್ಲಿ.
ಅವ್ರದ್ದು ಮನೆ ದೇವ್ರದ್ದು ದೇವ್ರದ್ದು ನಿಮ್ ತಳಪಲ್ಲಿ ಗಂಡಿನ ಕಡೆ ಕೊಡು ಅಲ್ಲಿಗೆ.
ಕೊಡು ಇಸು ಅಲ್ಲೇ ಕೊಡ. ಯಾರ ಕಡೆ ಇಲ್ಲಿ ಕೊಡ, ಇವ್ರ ಕೈ, ಇವ್ರ ಕೈಲಿ
ಕೊಡ್ತೀನಿ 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 ಕೊಡ್ತೀನಿ. ಇವ್ರದ್ದು ನಮ್ದು ಮನೆ ದೇವ್ರದ್ದು. ನಾನು ನಿಂಗೆ
ಕೊಡಿ.
ಅವ್ರ ಹೆಣ್ಣು ದೇವ್ರದ್ದು ಬಾಕಿಯವ್ರು ಕೊಡ್ತಾರಲ್ಲ ಇವ್ರಿಗೆ.
ಬನ್ನಿ ಮುಗ್ಗಿ. ಟ್ರೈಪೋಡ್ ಎಲ್ಲಿ?
ಸುಮ್ಮನೆ ಸರಿ.
ಆ ಕೊಡ್ರವಲ್ಲೇ ಯಾರು ಕುಡಿಯೋದು ಎಲ್ಕ ಪಾಪ ಅಲ್ಲಿ ಕೊಡು ಕೊಡುವಲ್ಲಿ ಎಲ್ಕ ಅವನಂದ ಎಲ್ಕ ಕೊಡು ಅವನ್ಗ
ಅಲ್ಲೇ
ಕೊಡ ಅಲ್ಲಿ ಅಲ್ಕ
ಕೊಡು ಕೊಡ್ತಾರೆ ಹೇಳ್ತೀನಿ ಈಗ.
ಭಾಷೆ ಅವ್ರು ಕೇಳೋದೊಂದು ಭಾಷೆ.
ನಾವು ಕೊಡು.
ಇಲ್ಲ ದೇವ್ರ ಮನೆ.
ಆಯ್ತು. ಇಲ್ಲ ಇಲ್ಲ, ಅವ್ರು ಬೇಕು. ಶಿವನಗಣ ಕೊಡಪ್ಪ ಆಯ್ತಾ? ಶಿವನಗಣಿಕೆ ಕೊಡ ಇದು. ನೀನೊಬ್ರಿಗೆ ಅದು ಅದು
ಇನ್ನೊಂಚೂರು ನೀಟಾಗಿ ಝೂಮ್ ಹಾಕಿಲ್ಲ.
ಹಾಂ, ತಾವು ದೇವ್ರ ಮನೆ ಮಾಡ್ಕೋ ಇದ.
ದೀಪಗಳು ನೋಡಿ ಸದಪ್ಪಳೆ.
ಆಯ್ತೇನಪ್ಪ? ಸಾಕು.
ಕ್ಯಾಮ್ರಾದಲ್ಲಿ ಬರೀ ಫೋಟೋ, ವಿಡಿಯೋ ಬರಲ್ಲ. ನಮಗೆ ವಿಡಿಯೋ ಬೇಕಲ್ಲ.
ದೀಪ ಎಷ್ಟು ಬಿಟ್ಟಿದೆ ನೋಡಿ ಸದಪ್ಪಳೆ.
ಅವ್ರು ಸಾಕು ಬರ್ಬೇಕು ಇಲ್ಲಿ ಆಮೇಲೆ. ಮಗ ಹುಷಾರಿಲ್ಲಮ್ಮ. ದೀಪ ದೀಪ ಆಯ್ತು.
ಮಂಜು ಜ್ಯೂಸು.
ಬಾ, ಇಲ್ಲೇ ಬಾ ಸರ್, ಪೂಜೆ ಮಾಡುವ ಬಾ.
ಇಬ್ಬರೇ ಬನ್ನಿ ನೀವು ಅದೇ ಇಲ್ಲ,
5 ಜನ ಮಾಡಲಿ.
ಬನ್ನಿ.
ಈಗ 5 ಜನ.
ಕೊಡು ಕೊಡು.
ಆಮೇಲೆ ಚೇಂಜ್ ಮಾಡ್ಕೊಳ್ಳಿ. ಹೌದು,
ಇಲ್ಲ ಇಲ್ಲ ಇಲ್ಲ, ಅವಕಾಶ ಅಲ್ಲ. ಎಷ್ಟನೇ ಐತೆ? ನಾಲ್ಕೇ ಐತೆ.
3 ಇನ್ನೊಬ್ರ ಮನೆ 4ನೇ 5ನೇವರು ಮಡಿ ತುಂಬಬೇಕು.
ಮೂರಾಯ್ತು, ಮೂರನೇರ. ನೀನು ಆಯ್ತು.
ಒಂದು ತೆಂಗಿನಕಾಯಿ, ಒಂದು
ಹೌದಾ? ಸರಿ
ನೀನು ಲಾಸ್ಟ್ ನೀವೇ ತುಂಬ ಮಾಡಿ.
ಮೂಸಂಬಿ ಹಣ್ಣು, ಒಂದು ಅಕ್ಕಿ ಹಣ್ಣು, ಒಂದು ಕೊಬ್ಬರಿ, ಕಡಲೆ ಎಲ್ಲ ಸುರ್ಬಿಟ್ಟು ನಿಮ್ಮ ಕೂಡ ಆಮೇಲೆ ಇವೆಲ್ಲ ಮುಡ್ಸಿ ಮುಡ್ಸಿ ಒಳಗೆ ಹೋಗ್ಬಿಡೋದು.
5 ಜನ ಆಯ್ತು.
ಮುಗಿದಾಟ.
ಒಂದೇ ಸೆಕೆಂಡ್.
ಆಂಟಿ, ಆ ಟೈಮ್ ಇದೆ. ನೀವು ಹಿಂಗ್ ಬನ್ನಿ. ಆಮೇಲೆ ಎಷ್ಟೊತ್ತಕ ಇದು ಮಾಡಿ.
ದಾವಲ್ ಜ್ಯೂಸ್ ಕೊಟ್ರೆ ಸರಿ ಅತ್ತ ಹೋಯ್ತು ಬಿಟ್ಟು ಹೇಳ್ತೀನಿ ಅವ್ರಿಗೆ.
ಆಯ್ತಲ್ಲ.
ಮೆಕ್ಕೆ ಅಂಗಡಿಗೆ
ಇಲ್ಲಿ
ಮಗ ಅದ ಮಡ್ಗೋ ಚೌಕವ ದೋಷ ಅದ. ಹಾ, ಒಂದು ಚಿತ್ರಿ ಮಡ್ಗೋ. ಇದು ಮಡ್ಗು. ಹಾ, ಒಂದು ಬೆಲ್ಲ ಮಡ್ಗೋ.
ಯಾವ್ದೊಂದು ಮಡಿಗೆ. ಬೆಲ್ಲ ಬೆಲ್ಲ ಅಲ್ಲಿ ಕೊಡು.
ಎತ್ಕೊಡವ ಹುಯಿ ಕಡ್ಡೆ ಈಗ.
ಬರ್ಲೇ ಕಾಣಲಿಲ್ಲ.
ಹಾಂ, ಎಲ್ಲ ಕೊಡಿ, ಎಲ್ಲ ಕೊಡಿ, ಇಲ್ಲಿ ಕೊಂಬಿ ಎಲ್ಲ. ಹಾಂ, ಹುಯಿ ಊದ್ಬಿಟ್ಟು ಎತ್ಕೋ, ಊದ್ಬಿಡು ಊದು, ಎಲ್ಲ ಹುಯಿ, ಎಲ್ಲ ಹುಯಿ.
ಕೈ ಅಡ್ಡ ಇಕ್ಬೇಡಿ, ಕೈ ಅಡ್ಡ ಹಿಡಿಬೇಡಿ.
ಕಡ್ಡೆ ಹಾಕು. ತಿರ್ಗಾ ಚಾಕೆ ಬೊಕ್ಸು, ತಿರ್ಗಾ ಹಾಕು, ತಿರ್ಗಾ ಬೊಕ್ಸು. ಹಾಗೆ ಮಾಡ್ಕೋ. ತಟ್ಟೆ ಮಾಡ್ಕೋ. ಈ ತಟ್ಟೆ ಎಲ್ಲ ಮುಚ್ಚಿ ಮುಚ್ಚಿ ಕೊಡ್ಬೋದು ಹಾಗೆ ಈಗ ಒಂದು ಇದು
ಗಂಟ್ ಕಟ್ಕೊಡಿ ಅವ್ರಿಗೆ ಫಸ್ಟ್.
ಯಾರು ಕೊಡ್ಬಿಡು ಅವ್ರ ಕೈಗೆ ಮಗ, ಯಾಕೆ ಕೊಡು. ಮುಟ್ಟಿ ಮುಟ್ಟಿ ಹಾಕೊಬಿಡಿ ಸಾಮಾನು.
ಗಂಟೆ ಹಾಕ್ಬಿಡಿ ಫಸ್ಟ್, ಅವ್ರು ಮುಟ್ಕೊಳಕ ಆಮೇಲೆ ಚೆಲ್ಲುತ್ತೆ ಅಂತ.
ಅಲ್ಲೇ ಇರ್ಲಿ ಬಿಡು, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ ಮಗ, ಅಲ್ಲೇ ಇರ್ಲಿ ಅದು.
ಅಲ್ಲೇ ಇರ್ಲಿ.
ಅಲ್ಲೇ ಇರ್ಲಿ.
ಇಲ್ಲಿ ನೋಡಿ ಹಾಗೆ.
ಹಾ, ಎತ್ಕೊಡಿ ಈಗ. ಕೊಡಿ ಎತ್ತಿ ಅವ್ರ ಕೈಗೆ. ಮುಟ್ಟು ಸಣ್ಣ.
ಇಲ್ಲಿ ನೋಡಿ ಹಾಗೆ ಮೇಡಮ್, ಇಬ್ರು ನೋಡ್ಬೇಕು, ಈ ಕಡೆ ನೋಡ್ಬೇಕು.
ಎತ್ಕೋ.
ಕೈ ಮುಟ್ಕೊಂಡು ಈ ಕಡೆ ನೋಡಿ.
ಎತ್ಕೋ, ಎತ್ಕೋ ಹಂಗೆ.
ಕೈ ಮುಟ್ಕೊಂಡು ಈ ಕಡೆ ನೋಡಿ.
ಲೇ ಉಷಾ, ರೂಮಿಗೆ ಪಾಸ್ ಮಾಡು ರೂಮ್ಗೆ.
ಇಲ್ಲಿ ನೋಡಿ ಇಬ್ರು.
ರೂಮ್ ನೋಡ್ರವ, ಜಾಗ ಇಲ್ಲ.
ಎತ್ಕೋ, ಎಲ್ಲ ಎಲ್ಲ.
ಅಣ್ಣ, ಇಸ್ಕೊ ಇಸ್ಕಲ್ಲ ಮತ್ ಮತ್ತೆ.
ಕಳಸ ಅಂದ್ಬಿಟ್ಟು ಯಾಕೆ?
ನಿಶಿತಾ, ಅದ್ ನೀಸ್ಕೋ ಹೋಗ್ ಹಂಗೆ.
ತಗೊಂಡು ತಗೊಂಡು.
ದೀಪ ಎತ್ಕೊಬಿಡು, ಎತ್ಕೋ, ದೀಪ ಎತ್ಕೋ.
ಕಾಣ್ತೈತಲ್ಲ, ಇರಿ.
ದೇವ್ರ ಮನೆ.
ನೋಡಿ ಯಾಕಣಲ್ಲ.
ಒಳಕ್ ಮಡಗಿಸ್ಬಿಡಿ, ಒಳಕ್ ಮಡಗಿಸ್ಬಿಡಿ.
ಮನೆಗೆ ಏನ್ ಹೇಳ್ತೀನಿ?
ಬರೋರು ಹೋಗೋರು.
ಅಂತ ದೇವ್ರ ಮನೆಗೆ ಎತ್ ಮಾಡ್ರಿ. ಉಷಾ, ಮಂಜು ನೀನ್ ಇಟ್ಕೊಡು ಬೇಡ.
ಕಳಸ ಬಂದ್ಬಿಟ್ಟು ಯಾರು ಎತ್ಕೋ ದೀಪ. ಈ ಶೀಟ ಕೊಡಿ, ಎಲ್ಕ ಕೊಡಿ, ಇದೆ ಮುಟ್ಸ್ಬಿಟ್ಟು ಅವ್ರಿಗೆ ಲೆಕ್ಕ ಕೊಡು. ಹಾ, ಇಲ್ಲ, ಇಲ್ಲ, ಕೊಡು, ಕೊಡು.
ಇಲ್ಲ, 12 ಗಂಟೆ ಅಷ್ಟೊತ್ತಿಗೆ
ಸಿಸ್ಟರ್, ಒಂದೇ ಒಂದು ಸೆಕೆಂಡ್, ಹಂಗೆ ಕೈ ಹಿಡ್ಕೊಳ್ಳಿ.
ಹಾ, ಎತ್ಕೋ, ಬಾಯ್ ಎತ್ಕೋ, ಹಣ
ಉಷಾ, ಇದು ಎತ್ಕೋ, ಇದ ಒಳಗೆ ಎತ್ಕೊಟ್ಬಿಡು. ಕೇಳ್ತೀನಿ ಕೇಳ್ತೀನಿ.
ಮಾಡ್ಕೊ ಬರಗಾಲ.
ಯಾರ ಎಲ್ಲಿ ಇಕ್ಕಿದ್ದು ನೋಡ್ರ.
ಹಲೋ.
ಸರ್ಸು.
ಏ ಬಾರ ಒಳಗಡೆ.
ಬಾವಾ ಹಾರ.
ಆರ ಆರ.
ಹಾರ ಉಂಗ್ರ.
ತಗೊಳ್ಳ ತಗೊಳ್ಳ ಬರೇ.
ಆ ಫೋಟೋಗೆ ಒಂಚೂರು ಸೆಟ್ ಬಿಟ್ಟು ಅವ್ರಿಗೆ ಅವ್ರು ಫಸ್ಟ್.
ಇರಿ ಇರಿ, ಅವ್ರು ರೆಡಿ ಮಾಡ್ತಾವ್ರಲ್ಲ, ರೆಡಿ ಮಾಡಿ.
ಚಾಕು ಕೊಡು ಹಂಗೇನೆ ಇಲ್ಲ ಇಲ್ಲ.
ಮಗ.
ಈ ಕಡೆ ನೋಡಿ, ಲುಕ್ ಮಾಡಿ ಈ ಕಡೆ.
ಅಯ್ಯೋ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗೆ ಇರಿ ಬ್ರೋ, ಸ್ಮೈಲ್ ಸ್ಮೈಲ್ ಇರಲಿ. ಸಿಸ್ಟರ್, ನೀವು ಹಾಕಿ.
ಹಾಕುವ.
ಕೆಳಗಡೆ ಇಟ್ಕೊಳ್ಳಿ ಈ ಕೈನ.
ಕೈ ಕೆಳಗಿಟ್ಕೋ.
ಹಾ, ಓಕೆ.
ಅಲ್ಲಿ ಹಾಕಿ ಅದೇ ಎಡಗೆ.
ಸ್ಮೈಲ್. ಇಲ್ಲಿ ನೋಡಿ.
ನೋಡ್ತೀನಿ ಅವ್ರ ಚಾನಲ್ ತುಂತರ ಮೇಲೆ.
ಹಿಡ್ಕೊಡಿ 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 ಹಿಡ್ಕೊಡಿ.
ಹಾಗೆ ಇರಿ, ಕಣ್ಣು ಮುಚ್ಬೇಡಿ. ಇಬ್ರು ಹಾರ ಹಿಡ್ಕೊಳ್ಳಿ,
ಓ ಬಂತ.
ಇರು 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 ಇರು, ಅವ್ರು ಸ್ವಲ್ಪ ಇದು ಮಾಡ್ಬಿಡ್ಲಿ ಇರು.
ಇಬ್ರು ಹಾರ ಹಿಡ್ಕೊಳ್ಳಿ. ಹಾ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಮುಂದೆ ಬನ್ನಿ ಒಂದು ಸ್ವಲ್ಪ ಲೈಟಾಗಿ.
ಇಳಿಸ್ಬಿಡ್ಬೇಕಲ್ಲ ಮೇಲೆ ಇಳಿಸ್ಬೇಕಲ್ಲ.
ಹಾ, ಓಕೆ.
ಅಲ್ಲ, ಇಳಿಸಿ ಇಳಿಸು ಇಳಿಸು ಇಳಿಸು, ಅದೇನೋ
ಹಾಗೆ ಇರಿ, ಫೇಸ್ ಟು ಫೇಸ್ ನೋಡಿ.
ಹೆಂಗ್ ಬೇಕಾ ಮಾಡುವ.
ಇರಿ.
ಬೈಕ್.
Okay, thank you.
ಅದೊಂದು ಸ್ವಲ್ಪ ಕೆಳಗೆ.
ಅಲ್ಲಿ ವಿಷ್ಣು ಕೈ.
ಕುಂಕುಮ ಇಟ್ಕೊ ಅಲ್ಲೇ.
ಅಪ್ಪಾಜಿ, ಒಂಚೂರು
ಹ್ಞೂ, ಬಿದ್ದೋಗದೆ.
ಬ್ರೋ, ಈ ಕಡೆ ನೋಡಿ, ಈ ಕಡೆ ನೋಡಿ, ಇಲ್ಲಿ ನೋಡಿ ಬ್ರೋ.
ಹಾಕೋಡು ಲೋಕಲ್.
ಸಾಕಂತೆ ಬಿಡು.
ಆ ಕಡೆ ಈ ಕಡೆ ಕಣ್ಣಾಡಿಸ್ಬೇಡಿ, ನನ್ನ ಕಡೆ ನೋಡಿ. ಈ ಬೆರಳಲ್ಲಿ ಇಡಿ, ಈ ಬೆರಳಲ್ಲಿ. ಹಾ, ಈ ಬೆರಳಲ್ಲಿ ಇಡಿ.
ಸಾಕು.
ಹಾ, ಈ ಕಡೆ ನೋಡಿ. ಓಕೆ, ತಿರುಕೊಳ್ಳಿ ಹಿಂದೆ. ಅಪ್ಪಾಜಿ, ನೀವು ಈ ಕಡೆ ಬನ್ನಿ. ಹಾ, ಈ ಕಡೆ ನೋಡಿ ಸಿಸ್ಟರ್, ನೀವು ಈ ಕಡೆ ನೋಡ್ತೀರಿ.
ಆ ಬಾಮಜಿ ಹ್ಞೂ ಹಂಗಿ.
ನೀವು ಮುಂದೆ ಹೂವು ಮುಡಿಸಿ ನೀವು ಆರಾಮಾಗಿ.
ಎರಡು.
ಇವೆಲ್ಲ ಮುಂದೆ ಹೇಳ್ಕೊಡಕ್ಕೆ.
ಕೊಡು.
ನೀವು ಕುಂಕುಮ ಬೇಕು.
ಹ್ಞೂ, ಬೇಡ, ಮಂಜುನ್ ಕರಿ. ಮಂಜು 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 ಕರಿ, ಅವಳೇ ಸರಿ.
ಹಾ, ಈ ಕಡೆ ನೋಡಿ. ಇಡಿ ಇಡಿ, ಫಸ್ಟ್ ಇಡಿ. ಈ ಕಡೆ ನೋಡಿ ಸಿಸ್ಟರ್.
ಬರೀ ವಿಡಿಯೋ ಮಾಡ್ಕೋದ್ರಲ್ಲಿ. ನಾ ಬ್ಲ್ಯಾಕ್ ಬತ್ತ, ಚೆನ್ನಾಗ್ ಬತ್ತಲ್ಲ.
ಸ್ಟ್ರೈಟ್ ಆಗಿ ನಿಂತ್ಕೊಳ್ಳಿ.
ಮಂಜು, ಬಾಯ್ಲಿ ಈ ಕಡೆ.
ಈ ಕಡೆ ನೋಡಿ.
ಯಾರು?
ಹಾಗೆ ಇರಿ, ಕಣ್ಣು ಮುಚ್ಬೇಡಿ. ಫೇಸ್ ಟು ಫೇಸ್ ನೋಡ್ಕೊಳ್ಳಿ ಹಾಗೆ. Face to face, face to face.
ನಿಮ್ದೇನಾ?
Okay, ನೀವು ತಿನ್ಸಿ ಮೇಡಮ್ ಈಗ.
ಅಕ್ಕ, ಅದು ನಿನ್ ಫೋನ್ ಕೊಡು ಬೇಗ ಬಂದ್ಯಾ?
ಅದೇ ಸ್ವೀಟ್ ಇಸ್ಕೊಂಡು ತಿನ್ಸಿ.
ನೀನ್ ಒಳಗಡೆ ಬಂದು ನಿನ್ ಫೋನ್ ಕೊಡು.
ಇಲ್ಲಿ ನೋಡಿ.
ಹಾ, ನಿನ್ ಫೋನ್ ಬೇಕು, ಬಾ.
Okay sister.
ಹಾ, ರಿಂಗ್ ಬಂದ್ರೆ ರಿಂಗ್ ಬದಲಾಯಿಸ್ಬಿಡಿ ಬೇಕು.
ಬೇಗ.
ಆಮೇಲೆ ಬೇಗ ನಿಧಾನಕ್ಕೆಲ್ಲ ಫೋಟೋ ಹೊಡ್ಸು.
ಹೌದೌದು ಹೌದೌದು.
ಶಾಸ್ತ್ರ ಮುಗಿದೋಗ್ಲಿ.
ಫೋನ್ ಫೋನ್ ಕೊಡು. ಕ್ಯಾಮ್ರಾ ಕ್ಯಾಮ್ರಾ ಓಪನ್ ಮಾಡು.
ಆ ಟೈಮ್ ಒಳಗಡೆ.
ರಿಂಗ್ 15 ನಿಮಿಷ ಮುಂಚೆ ಕೊಡ್ಬೇಕು.
ಅಯ್ಯ,
ಹಾ, ಹಾಕಿ, ಆರಾಮಾಗಿ ನೀವು ಹಾಕ್ಸಿ. ನಾನು ತಿನ್ಸ್ಕೊಂತೀನಿ, ನಾನು ತಗೋತೀನಿ.
ಲೇ, ಮಾಡಿ ಉದ್ದುದ್ದ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಕಿ ಸಿಸ್ಟರ್. ಬ್ರದರ್, ನೀವು ಹಾಕಿ ಫಸ್ಟ್, ನೀವು ಹಾಕಿ.
ಬೇಗ ದುಡ್ಡು ಕೊಡ.
ನೀನ್ ಹಾಕು ಚಂದ್ರ ಫಸ್ಟು,
ರೈಟ್ ಹ್ಯಾಂಡ್ ಅಲ್ಲಿ ಹಾಕ್ಸ್ಕೊ. ಹಾಕಿ ಹಾಕಿ, ಫಸ್ಟ್ ನೀವು ಹಾಕಿ, ಆರಾಮಾಗಿ ಹಾಕಿ.
ಆಮೇಲೆ ಹಿಡ್ಕೊಳ್ಳೋರಿ ಅದು.
ಆಮೇಲೆ ಹಿಡ್ಕೊಂಡು ಹಿಡಿಸ್ತೀನಿ. ಹಾ, ಇಲ್ಲಿ ನೋಡಿ.
ಹಾ,
ಕ್ಲಾಪ್ ಮಾಡಿ.
ಬಿಡು ಬಿಡು ಬಿಡು.
ಹಾಗೆ ಇರಿ, ಹಾಗೆ ಇರಿ ಬ್ರೋ. ಸಿಸ್ಟರ್, ನನ್ನ ಕಡೆ ನೋಡಿ, ಕ್ಯಾಮ್ರಾ ಕಡೆ. ಹಾ, ಓಕೆ. ನೀವು ಹಾಕಿ ಮೇಡಮ್.
ಹಾಕಿ ಹಾಕಿ.
ಹಾಕಿ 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 ಹಾಕಿ, ಆರಾಮಾಗಿ ಹಾಕಿ.
ಬಾರೋ.
ಹಾ, ರಿಂಗ್ ತೋರಿಸಿ ಈಗ, ರಿಂಗ್. ಹಾ, ಓಕೆ. ಹಿಡ್ಕೊಳ್ಳಿ, ನೀವು ಕೈಯಿಂದ ಹಿಡ್ಕೊಳ್ಳಿ.
ಏ, ಹಿಂಗ್ ಹಿಡ್ಕೊಂಡಿತ್ತು ಸ್ಟ್ರೈಟ್.
ಊಟ ಆದ್ರೆ ಹಂಗಾರೆ ವೆಯ್ಟ್ ಮಾಡು. ಶಾಸ್ತ್ರ
ರಿಂಗ್ ಕಾಣ್ಲಿ.
ರಿಂಗ್ ರಿಂಗ್ ಕಾಣ್ಲಿಕ್ಕೆ. ಹಾ, ಹಂಗೆ.
ಹಾ, ಓಕೆ. ಇಲ್ಲಿ ನೋಡಿ.
ಬಾ.
ಹಾ.
ಓಕೆ.
ಹಿಂಗನ್ನೆ.
ನೋಡಿ, ಆಯ್ತು.
ಇಷ್ಟವೇ.
ಮೇಲೆ.
ಏ, ಕೈ ಹಿಡ್ಕೊಳೆ.
ಫೋಟೋಗೆ.
ತಗೋ, ನಂದು ಕಡ್ಡಿ ತಗೋ.
ಮರ್ಯಾದೆಗೋಸ್ಕರ ಚಿಕ್ಕಮಗಳೂರಾ? ಅವ್ರು ವಿಲೇಜಲ್ಲಿ ತೆಗಿತಾರಲ್ಲ, ಅದಕ್ಕೆ ಅವ್ರು ಕಾಸು ಹಾಕೋಂಗಿಲ್ಲ ಅಂತ ಹೇಳಿರುದು.
ಯಾವ ಥರ ಅನಿಸ್ತು ನಿನಗೆ ಇವತ್ತು?
ಯಾವ ಥರ ಹೇಳಿ?
ನಿನ್ಗೆ ಯಾವ ಥರ ಫೀಲ್ ಆಯ್ತಾ ಅದನ್ನ ಹೇಳು.
ನನ್ನ ಲೈಫಲ್ಲಿ ಇದೆ, ನಾನು ಇದೇ ದೊಡ್ಡ ಆಸೆ.
ಆಮೇಲೆ?
ಫಸ್ಟ್ ಆಫ್ ಆಲ್ ನೀನು ಸಿಗಬೇಕು ಅನ್ನೋದೊಂದು ಆಸೆ ಒಂದು. ನಾವು ಮುಂದಕ್ಕೆ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಎರಡನೇದು. ಇದು ಮೊದಲನೇ ಆಸೆ, ಮೊದಲನೇ ಅಂತ
engagement.
ಹೌದು, engagement ತುಂಬ ಖುಷಿ ಆಯಿತು. ನಾನು ಈ ಥರ ಆಯ್ತದೆ ಅಂತ ಅಂದ್ಕೊಂಡೇ ಇರಲಿಲ್ಲ.
ಚೆನ್ನಾಗಿತ್ತಾ?
ಲೈಫಲ್ಲಿ ಈ ಥರ ಆಯ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ನನಗಂತೂ ತುಂಬ ಖುಷಿ ಆಯ್ತದೆ. ಅವತ್ತಾದ ಎಂಗೇಜ್ಮೆಂಟು ಇವತ್ತುವರೆಗೂ ಖುಷಿಯಿಂದ ಕಮ್ಮಿ ಆಗಿಲ್ಲ.
ಹೌದಾ? ಚೆನ್ನಾಗಿತ್ತಾ?
ಇದೊಂದು ಲೈಫ್ ಲಾಂಗ್ ನನ್ನ ನೆನ್ಪಿಟ್ಕೊಂಡೇ ಇಟ್ಕೊಳ್ತೀನಿ.
ಮೆಮೊರೇಬಲ್?
ಹೌದು, ಸೂಪರ್.